ಸುಮಾರು 12 ಚುನಾವಣೆಗಳನ್ನು ನಾನು ಎದುರಿಸಿದ್ದೀನಿ. ಈ ಚುನಾವಣೆಯಲ್ಲಿ ಅನುಭವಗಳೇ ಬೇರೆ, ಅತ್ಯಂತ ಅದ್ಭುತವಾದಂಥ ಚುನಾವಣೆ ಇದು. ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾತ್ರ ನಾ ಹೇಳ್ತೀನಿ, ಬೇರೆ ಕಡೆ ನನಗೇನು ಅಷ್ಟು ಅನುಭವ ಇಲ್ಲ. ಆದರೆ ಯಾವ ಕಿರಿಕಿರಿನೂ ಆಗಲಿಲ್ಲ, ಯಾವ ತೊಂದರೆಗಳನ್ನೂ ಆಗಲಿಲ್ಲ. ಪ್ರತಿ ಸಲನೂ ಒಂದಿಲ್ಲ ಒಂದು, ಸಾಹೇಬ್ರೆ ನಮ್ಮ ಊರಾಗ ಜಗಳ ಐತ್ರಿ, ನಮ್ಮ ಊರಾಗ ಅದು ಆಯ್ತು ಇದು ಆಯಿತು ಅಂಥೇಳಿ ಕಾರ್ಯಕರ್ತರು ಭಾಳ ತುಂಬ ಜೀವ ತಿಂತಿದ್ರು. ಈ ಚುನಾವಣೆ ಏನೂ ಇಲ್ಲ, ಸದ್ದ ಗದ್ದಲವಿಲ್ಲದ ಚುನಾವಣೆ ಇದು. ಆದರೂ ಕೂಡ ಭಗವಂತ ದೇವರ ನಮ್ಮ ಜನ ನನಗಂತೂ ಒಳ್ಳೇದು ಮಾಡ್ಯಾರ. ಇಂಥ ಒಂದು ಇದಕ್ಕೇನು ಹೇಳ್ತೀರಿ, ಸೈಲೆಂಟಾಗಿರೋ ಚುನಾವಣೆಯಲ್ಲೂ ಕೂಡ ನನಗೆ ನನ್ನ ಮತದಾರರು ಕೈ ಬಿಡಲಿಲ್ಲ. ಅವರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಆಮೇಲೆ ಒಂದು ವರ್ಷ ಆಯಿತು ಸರ್ಕಾರ ಬಂದು, ಒಂದು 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 ಸೂರು ಕೂಡ ಒಂದು ಹೊಸ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಲ್ಲ. ಆದರೆ ನಮ್ಮ ದಲಿತ ಸಮುದಾಯದ 25,000 ಕೋಟಿ ಹಣವನ್ನು ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿದ್ರು. ಆದರೆ ಎಷ್ಟೇ ಜನರದ ರೊಕ್ಕ ಅದನ್ನು ಎಲ್ಲೆಲ್ಲೋ ಕಳಿಸಿದ್ರು. ಏನು ಇವ್ರದ್ದೇ ರೊಕ್ಕ ಬೇಕಾಗಿತ್ತ ಈ ಸರ್ಕಾರದಾಗ? ನಾಚಿಕೆ ಬರೋದಿಲ್ಲ ಇವ್ರಿಗೆ. ಬೇರೆ ಬೇರೆ ಯಾಕೆ ಬೇರೆದವ್ರದ್ದು ಯಾಕೆ ಹಣ ತಗೊಳ್ಳಿಲ್ಲಪ್ಪ? ಬೇರೆ ಬೇರೆ ಸಾಕಷ್ಟು ಇಲಾಖೆಗಳಿದ್ದಲ್ಲ, SCPT ಹಣನೇ ಬೇಕಾಗಿತ್ತ ಇವ್ರಿಗೆ? ನೋಡ್ರಿ, ಪ್ರತಿ ವರ್ಷ ನನಗೊಂದು 5 ಕೋಟಿ ಹಣ ಮಾರ್ಚ್ನಲ್ಲಿ ಬರ್ತಿತ್ತು. ಆ 5 ಕೋಟಿನಲ್ಲಿ ಯಾರ್ಯಾರು ದಲಿತರಿದ್ದಾರ ಅವ್ರನ್ನೆಲ್ಲ ಪಾಪ ಅವ್ರ ಬಾವಿಗಳಿಗೋ ಬೋರ್ ಹಾಕ್ಲಿಕ್ಕೋ ಹಣವನ್ನು ನಮ್ಮ ಆಫೀಸ್ನಿಂದ ನಾವು ಮಂಜೂರಿ ಮಾಡ್ತಿದ್ದೆವು. ಈ ಸಲ ಒಂದು ಕೆಂಪು ಪೈಸಾನೂ ಕೂಡ ಬರಲಿಲ್ಲ. ಇದು ಅನ್ಯಾಯ ಅಲ್ಲ ನಮ್ಮ ಸಮುದಾಯಕ್ಕೆ? ಹೇಳ್ರಿ ನೋಡೋಣ. ಅವತ್ತು ಇವತ್ತು ಈಗ ST ಜನರದು ಅವ್ರದ್ದು ಕೂಡ ಅದೇ ರೀತಿ ಮಾಡಿದ್ರು, ತಮ್ಮ ಚುನಾವಣೆಗೆ ಬಳಸ್ತಕ್ಕಂಥ ಕೆಲಸ ಮಾಡ್ಯಾರ ಅಂಥೇಳಿ ಅತಾರ ಜನ. ಇದು ನ್ಯಾಯನಾ ಇದು? ಎಂಥ ಇದು ಒಂದು ಪಾಪಿಷ್ಟ ಸರ್ಕಾರ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಸಲ ಹೇಳಿದ್ದೀನಿ ಇದನ್ನು. ಆದರೆ ಈ ಚುನಾವಣೆ ವಿಷಯದಲ್ಲಿ ಹೇಳೋದಾದರೆ, ಈ ಚುನಾವಣೆಗೆ ಸ್ವಲ್ಪ ಮಟ್ಟಿಗೆ ಈ ಹೆಣ್ಣು ಮಕ್ಕಳು ಯಾವುದ್ಯಾವುದೋ ಆಸೆ ಆಮಿಷಗಳಿಗೆ ಒಳಗಾಗಿ ಅಲ್ಲಿ ಒಂದು ಸ್ವಲ್ಪ ತೊಂದರೆ ಅಂತೂ ನನ್ನ ಕ್ಷೇತ್ರದಲ್ಲಿ ಆಗ್ಯದ. ಯಾಕಂದರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದಾಜು ಸುಮಾರು 2 ಲಕ್ಷ ಮತಗಳಿಂದ ನಾನು ಚುನಾಯಿತ ಆಗಿ ಬರಬೇಕಾಗಿತ್ತು ಅಂತೇಳಿ ನಾನು ಅಸೆಸ್ಮೆಂಟ್ ಮಾಡಿದ್ದೆ. ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಮುಂದುವರೆದ ಸಮಾಜಗಳು ಎಲ್ಲರೂ ಕೂಡ ಒತ್ತಟ್ಟಿಗೆ ಒನ್ ಸೈಡೆಡ್ ವೋಟ್ ಮಾಡಿದರು, ಅದಕ್ಕೆ ಹೆಚ್ಚಾಗ್ತದೆ ಅನ್ನೋದು ಅಭಿಪ್ರಾಯ ನಂದಿತ್ತು. ಆದರೆ ಅನಿವಾರ್ಯ ಕಾರಣಕ್ಕಾಗಿ ಈ ಹೆಣ್ಣುಮಕ್ಕಳು ಮಾಡಿದ್ರು ಯಾರು ಮಾಡಿದ್ರು ಗೊತ್ತಿಲ್ಲ, ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ನನಗೆ ಅಡಚಣೆ ಆಗ್ಯದ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆದರೆ ಇವತ್ತು ಸರ್ಕಾರ ಇದು ಐತೋ ಇಲ್ಲೋ, ಸರ್ಕಾರದ ನೀತಿ, ಆಡಳಿತ, ಆಮೇಲೆ ಸರ್ಕಾರದಲ್ಲಿ ರಕ್ಷಣೆ, ಇವು ಯಾವೂ ಕೂಡ ಸರಿಯಾಗಿ ನಡೀತಾ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ನೋಡ್ರಿ, ಅವನು ಮಂತ್ರಿ ರಾಜೀನಾಮೆ ಕೊಡಬೇಕಿತ್ತು. ಯಾರ್ಯಾರು ನೋಡ್ರಿ, ಹಿಂದೆ ರಾಮಕೃಷ್ಣ ಹೆಗ್ಡೆಯವ್ರ ಕಾಲಕ್ಕೆ ಬರೇ ಫೋನವನ್ನು ಕದ್ದಿದ್ರು, ಕದ್ದು ಫೋನ್ ಆಲಿಕೆಯನ್ನು ಕದ್ದುಕೊಂಡಿದ್ರು ಅಂತಕ್ಕಂಥ ಕಾರಣಕ್ಕಾಗಿ ರಾಜೀನಾಮೆ ಕೊಡ್ತಕ್ಕಂಥ ಪ್ರಯಾಸ ಬಂತು. ಇವತ್ತು ಇಂಥ ದೊಡ್ಡ ಪ್ರಮಾಣದ ಅಲಿಗೇಷನ್ನು ಅವ್ರ ಮೇಲೆ ಬಂದರೂ ಕೂಡ ಅವರು ಇವತ್ತಿಗೂ ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಕೆಲಸ ಇಲ್ಲ. ನಾನು ಕೂಡ ಆ ರಾಜೀನಾಮೆ ಕೊಡಬೇಕು, ಅವರು ಈ ಸಮಾಜಗಳಿಗೆ ಅನ್ಯಾಯ ಆಗ್ಯದ ಅಂತಕ್ಕಂಥ ಒತ್ತಡವನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಕಚೇರಿಯಿಂದ ಇವತ್ತು ನಾನು ಫೋನ್ ಬಂದಿತ್ತು, ನಾಳೆ ಸಾಯಂಕಾಲ ಮಧ್ಯಾಹ್ನ ಒಳಗಾಗಿ ನೀವು ಡೆಲ್ಲಿನಲ್ಲಿ ಇರಬೇಕು ಅಂತ ಹೇಳಿದ್ರೆ ನಾನು ಈಗಾಗಲೇ ಬುಕ್ ಮಾಡಿದ್ದೀನಿ, ನಾನು ಇವತ್ತು ಹೊರಡ್ತೀನಿ. ಅವರ ಅಭಿಪ್ರಾಯ ಏನೇ ಇರಲಿ, ಆದರೆ ಇಲ್ಲಿ ಮೋದಿಯವ್ರನ್ನ ಬಿಟ್ಟು ಬೇರೆದವರು ಮಾಡುವ ಇದನ್ನೇ ಇಲ್ಲ, ವಿಚಾರವೇ ಇಲ್ಲ. ಆದರೆ ಮೋದಿಯವರೇ ಆಗಬೇಕು ಈ ದೇಶದ ಪ್ರಧಾನಮಂತ್ರಿ ನಮ್ಮ ಪಕ್ಷದಿಂದ ಅಂತಕ್ಕಂಥ ಒಂದು ನಿರ್ಣಯ ನಂದು ಅಂತಕ್ಕಂಥದ್ದು ನಾನು ಹೇಳ್ತೀನಿ. ನಾನು ಬೇರೆದವ್ರದ್ದು ನಾ ಹೇಳೋದಿಲ್ಲ. ಯಾಕಂತಂದರೆ ನೋಡಿರಿ, ಇವತ್ತಿನ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಜನ ಯಾವುದ್ಯಾವುದೋ ಆಶೆ ಆಮಿಷಗಳಿಗೆ ಒಳಗಾಗ್ತಾರೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಅದ್ಭುತವಾಗಿರ್ತಕ್ಕಂಥ ಏನು ಅಭಿವೃದ್ಧಿಯ ಕೆಲಸಗಳು ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಮಾಡಿದರೂ ಕೂಡ ಜನ ಈ ರೀತಿ ಚುನಾವಣೆಯಲ್ಲಿ ನಿರ್ಣಯ ತಗೊಂಡದ್ದು ಅದು ಬಹಳ ಆಶ್ಚರ್ಯಕರವಾದಂಥ ನಿರ್ಣಯ ಅಂಥೇಳಿ ನಾನು ಹೇಳ್ತೀನಿ. ನನಗನ್ನಿಸ್ತದ ಈ ದೇಶದ ಜನರಿಗೆ ಅಭಿವೃದ್ಧಿ ಬೇಡಾಗ್ಯದ, ಏನು ಬೇಕಾಗ್ಯದ ನೋಡಿ. ಹಿಂದೆ 60 70 ವರ್ಷ ಸರ್ಕಾರ ನಡೆದರೂ ಕೂಡ ಬರೇ ಹೆಂಡ ರೊಕ್ಕ ಕೊಟ್ಟು ಜನರಿಗೆ ಅಭಿವೃದ್ಧಿ ಕಡೆ ಗಮನ ಹರಿಸ್ತಕ್ಕಂಥ ಕೆಲಸನೂ ಹಿಂದಿನ ಸರ್ಕಾರಗಳು ಮಾಡಲಿಲ್ಲ. ಆದರೆ ಈ ಪುಣ್ಯಾತ್ಮ 10 ವರ್ಷಗಳಲ್ಲಿ ಎಂದೂ ಆಗಲಾರ್ದಂಥ ಕೆಲಸ. ನಿಮ್ಮ ಬಿಜಾಪುರದೇ ನೋಡ್ರಿ, ರೈಲ್ವೆ ಸ್ಟೇಷನ್ನು ಬ್ರಿಟಿಷರ ಕಾಲ ಕಟ್ಟಿದ್ದ ರೈಲ್ವೆ ಸ್ಟೇಷನನ್ನು ನವೀಕರಣ ಮಾಡಿಸ್ಲಿಕ್ಕೆ ದುಡ್ಡು ಕೊಟ್ಟರು. ಇದೇ ರೀತಿ ದೇಶದ ತುಂಬನೂ ಕೂಡ ಅಭಿವೃದ್ಧಿಯ ಸಲಕ್ಕೆ ರೊಕ್ಕ ಕೊಟ್ಟರು. ಇವತ್ತೆಲ್ಲನೂ ಕೂಡ ದೇಶದಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇಗಳನ್ನು ಅಭಿವೃದ್ಧಿ ಮಾಡಿದ್ರು. ನಮ್ಮ vijayapura ಜಿಲ್ಲೆಯಲ್ಲೇ ಕೂಡ ಸುಮಾರು 5, 6, 6, 7 ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡೋರು. ನನ್ನ ಮನೆ ಮುಂದೆ ನೋಡ್ರಿ, ಇದನ್ನು ಕೂಡ ನ್ಯಾಷನಲ್ ಹೈವೇ ಅಪ್ಗ್ರೇಡ್ ಮಾಡಿದ್ರು. ಆದರೆ ಇವೇನು ಸಾಮಾನ್ಯ ಕೆಲಸ ಏನ್ರಿ, ಲಕ್ಷಾವಧಿ ಕೋಟಿ ಹಣವನ್ನು ಖರ್ಚು ಮಾಡಿ ದೇಶಕ್ಕೋಸ್ಕರ. ಆಮೇಲೆ ಭದ್ರತೆ, ದೇಶದ ಈ ಒಂದು ವೇಳೆ ಮೋದಿಯವರು ಇಲ್ಲ ಅಂತಂದ್ರೆ ಬೇರೆದವರು ಈ ದೇಶದ ಭದ್ರತೆಯನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡ್ತಾರ ಅಂತಕ್ಕಂಥ ಅನುಭವ ಅದು ಸಂಶಯ ಪ್ರತಿಯೊಬ್ಬ ಜನರ ಮನಸ್ಸಿನಲ್ಲಿ ಅದ. ಆದರೆ ಇಂಥ ಎಲ್ಲವನ್ನು ಕೂಡ ನೋಡಿದ ಮೇಲೆ ಬೇರೆದವರು ಮಾಡುವ ವಿಚಾರ ಯಾರ್ದು ಇಲ್ಲ. ಅವರು ನಿನ್ನೆನೇ ಕೂಡ ತಾವು ನೋಡಿದಿರಿ, ನಿನ್ನೆ ನರೇಂದ್ರ ಅವರು ಡಿಕ್ಲೇರ್ ಮಾಡ್ಯಾರ. ಏನಪ್ಪ ಅಂದ್ರೆ ನಾವು ಭಾರತೀಯ ಜನತಾ ಪಕ್ಷದ ಜೋಡಿ ಇರ್ತೇವೆ ಅಂತಕ್ಕಂಥ ನಿರ್ಣಯ ನಿನ್ನೆನೇ ಮಾಡ್ಯಾರ. ಚಂದ್ರಬಾಬು ನಾಯ್ಡು ಅವರು ಮಾಡ್ಯಾರ, ಆಮೇಲೆ ನಿತೀಶ್ ಕುಮಾರ್ ಅವರು ಮಾಡ್ಯಾರ. ಅದು ನಿಮಗೆ ಗೊತ್ತದ ಇಲ್ಲ ಗೊತ್ತಿಲ್ಲ. ನಿನ್ನೆ ಅದು ಎಲ್ಲ ನಮ್ಮ ಇಂಟರ್ನಲ್ ಸಭೆ ಮುಗಿದ ಮೇಲೇ ಪ್ರಧಾನಮಂತ್ರಿಗಳು ನಿನ್ನೆ ನಿಮ್ಮ ಪತ್ರಿಕೆ ಹೇಳಿಕೆ ಆಗಲಿ ಅಥವಾ ನಿಮ್ಮ ಟಿವಿಗಳಿಗೆ ಸಂದರ್ಶನವನ್ನು ಕೊಡ್ತಕ್ಕಂಥ ಕೆಲಸ ನಿನ್ನೆ ಮಾಡ್ಯಾರ ಅಂಥೇಳಿ ನನ್ನ ವೈಯಕ್ತಿಕ ಇದು ಅಭಿಪ್ರಾಯ.
ಸರ್, ನಿಮ್ಗೆ ಯಾವ ಯಾವ
ಇಲ್ಲಿ ನನ್ನ ವಿಷಯದಾಗ ಒಂದು ತಿಳ್ಕೊರಿ ನೀವು, ನನಗೆ ಜಾತಿ ಪಟ್ಟ ಯಾರೂ ಕಟ್ಟಿಲ್ಲ, ನಾನು ಜಾತಿವಾದ ಮನುಷ್ಯ ಅಲ್ಲ. ನನಗೆಲ್ಲ ಸಮುದಾಯದ ಜನ ನನ್ನ ಕೈ ಹಿಡಿದಾರ, ಒಬ್ಬರೇ ಅಲ್ಲ, ನನ್ನ ದಲಿತರು ಹಿಡಿದಾರ, ಅಪರ್ ಕಾಸ್ಟಿನ ಸಮಾಜದ ಜನರು ಹಿಡಿದಾರ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳು ನನ್ನ ಜೊತೆ ಅದಾವ. ನನ್ನ ಹುಟ್ಟು ಇದು ಒಂದು ನಂದು ಏನಪ್ಪ ಅಂತಂದ್ರೆ ಸಿಕ್ರಸಿ ಆಫ್ ಎ ಪಾಲಿಟಿಷಿಯನ್. ಅದು ಏನಪ್ಪ ಅಂತಂದ್ರೆ ನಾನು ಒಂದು ಜಾತಿ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ ಅನ್ನೋದು ನನ್ನ ಮನವರಿಕೆ ಆಗ್ಯದ. ಅದಕ್ಕಾಗಿಯೇ ನಾನು ಜಾತಿ ಎಲ್ಲ ಸಮುದಾಯಗಳನ್ನು ಒಟ್ಟಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ನೀತಿ ಇರೋದರಿಂದ ನಾನು ಇವತ್ತು ಸುಮಾರು ಚುನಾವಣೆಗಳಲ್ಲಿ ಗೆಲ್ಲಿಸ್ತಕ್ಕಂಥ ಸಾಹಸ ಆಗ್ಯದ. ಅದರಿಂದ ನಾನು ಭಾಳ ಅನುಕೂಲ ಆಗ್ಯದ. ಸೊ ನೋಡಿರಿ, ಸಾಮಾನ್ಯ ಮಾತ, 7 ಪಾರ್ಲಿಮೆಂಟ್ ಚುನಾವಣೆ, 3 4 ಅಸೆಂಬ್ಲಿ ಚುನಾವಣೆಗಳು, ಆಮೇಲೆ ಪಂಚಾಯಿತಿ ಚುನಾವಣೆ ರೀ, ತಾಲೂಕು ಬೋರ್ಡ್ ಪಂಚಾಯಿತಿ ಚುನಾವಣೆಯಲ್ಲೂ ಕೂಡ ಇದೇ ಹಾದಿಯನ್ನು ಹಿಡ್ಕೊಂಡು ಬಂದೆ ನಾನು. ಅಂದರೆ ಯಾರಿಗೆ ಮನಸ್ಸಿನ ನೋಸ್ಲಿಲ್ಲ, ಎಲ್ಲ ವರ್ಗದ ಸಮಾಜದಲ್ಲಿ ನಾನಂತೂ ದಲಿತ, ಎಲ್ಲ ವರ್ಗದ ಜನರನ್ನ ಜೊತೆ ಇಟ್ಕೊಂಡು ಇಲ್ಲಿ ತನಕ ರಾಜಕಾರಣ ಮಾಡಿನಿ ಅನ್ನತಕ್ಕಂಥ ಕಾರಣಕ್ಕಾಗಿ ನಾನು ಇಷ್ಟು ವರ್ಷ ರಾಜಕಾರಣದಲ್ಲಿ ಬದುಕಿನಪ್ಪ. ನಾ ಎಲ್ಲಿ ನಿಂತರೂ ಚುನಾವಣೆಯಲ್ಲಿ ನನಗೆ ಜನ ಸಹಕಾರ ಮಾಡ್ಯಾರ, ಎಲ್ಲ ವರ್ಗದ ಜನ. ನೋಡಿರಿ, ಬಿಜಾಪುರದಾಗ ಬಿಡ್ರಿ, ಚಿಕ್ಕೋಡಿಗೆ ಹೋದರು ಶಂಕರಾನಂದನಂಥ ಬಲಿಷ್ಠವಾದಂಥ ಕಾಂಗ್ರೆಸ್ಸಿನ ಅಭ್ಯರ್ಥಿಯ ವಿರುದ್ಧ 1,10,000 ಜನ ಮತಗಳಿಂದ ನನ್ನನ್ನು ಗೆಲ್ಲಿಸಿದ್ರು ಅಲ್ಲಿ ಹೆಗ್ಡೆಯವ್ರ ಕಾಲಕ್ಕೆ. ಆಮೇಲೆ ಎರಡನೇ ಸಲ ನಾನು ನಮ್ಮ ಪಾರ್ಟಿ ಎರಡು ಕೂಡಿದ ಮೇಲೆ ಪಟೇಲರು ಅವತ್ತು ಪಕ್ಷದ ಅಧ್ಯಕ್ಷರಾಗಿದ್ದರು, ಪಟೇಲರ ಪಕ್ಷದಿಂದ ಗೆದ್ದೆವು. ಮೂರನೇ ಸಲ ರಾಮಕೃಷ್ಣ ಹೆಗಡೆ ಅವರು ತೀರಿ ಹೋದ ಮೇಲೆ ಆಮೇಲೆ ನಾನು ಭಾರತೀಯ ಜನತಾ ಪಕ್ಷ 2004ರಾಗ ಸೇರಿದ ಮೇಲೆ ಈ ರಾಜ್ಯದಲ್ಲಿ ಸರ್ಕಾರ ಬಂತು. ಇಲ್ಲಾಂದರೆ BJP ನಾವು ಹಾಗೆ ಉಳಿದಿದ್ರೆ ಅಥವಾ ದೇವೇಗೌಡನ ಜೋಡಿ ಹೋಗಿದ್ರೆ ಈ ರಾಜ್ಯದಲ್ಲಿ ಈ BJP ಸರ್ಕಾರ ಇರ್ತಿದ್ದಿಲ್ಲೇನೋ ಅಂತಕ್ಕಂಥ ಸಂಶಯ ನನ್ನ ಮನಸ್ಸಿನಲ್ಲದಪ್ಪ ವೈಯಕ್ತಿಕ. ಯಾಕಂದ್ರೆ ಬರಬೇಕಾಗಿದ್ರೆ ಅವತ್ತೇ ಬರಬೇಕಾಗಿತ್ತು, 2004ಕ್ಕಿಂತ ಮೊದಲೇ 5ಕ್ಕೆ ಬರಬೇಕಾಗಿತ್ತು, ಯಾಕೆ ಬರಲಿಲ್ಲ?
ಆವಾಗ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ನನ್ನ ಜೊತೆ ಹಿಂದೆ ಮುಂದೆ, ಅಂದ್ರೆ ನಾನು ಮೊದಲು ಹೋದೆ, ನನ್ನೇ ನೋಡ್ಕೋತ ಕೂತಿದ್ರು. ನನ್ನ ಬೆನ್ನಿಂದ ಎಲ್ಲ ಇಡೀ ಉತ್ತರ ಕರ್ನಾಟಕದ ನಾಯಕರು ಭಾರತೀಯ ಜನತಾ ಪಕ್ಷ ಸೇರಿದ್ರು ಅನ್ನೋ ಕಾರಣಕ್ಕಾಗಿ ಅವತ್ತು 4, 5 ಮತ್ತು 6ರಲ್ಲಿ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು ಅಂತಕ್ಕಂಥ ಅಭಿಪ್ರಾಯ ನಂದು.
ಸರ್, ಯತ್ನಾಳ್ ಕ್ಷೇತ್ರದಲ್ಲಿ ನಿಮ್ಗೆ ಹಿನ್ನಡೆ ಇದೆ.
ನೋಡ್ರಿ, ಯತ್ನಾಳ್ ಅವರು ನನ್ನ ಪರವಾಗಿ ಮಾಡೋದಂತೂ ನಿಜ. ಆದ್ರೆ ಇಲ್ಲಿ ಮುಸ್ಲಿಮ್ ಪಾಪ್ಯುಲೇಷನ್ ನಿಮಗೆ ಗೊತ್ತದು ಎಷ್ಟದ, ಮತ್ತು ಪಾಪ ಯಾವುದೋ ಒಂದು ಕಾರಣಕ್ಕಾಗಿ ಹಂಗೆ ಆಗಿರ್ಬೋದು ಅಂಥೇಳಿ ನನಗೆ ಪಾಪ ಅವನಂತೂ ನನ್ನ ಪರವಾಗಿ ಮಾಡ್ಯಾನ. ಅವನು ನಾನು ಮೊದಲೇ ಮಾತಾಡಿ ಹೇಳ್ದೆ ನನಗೆ, ನೋಡ್ರಿ ನೀವು ಸಂಶಯ ಮಾಡಬೇಡ್ರಿ ನಾನು ಮಾಡ್ತೀನಿ ಅಂತ ಹೇಳ್ದೆ. ಆಯ್ತಪ್ಪ, ನೀನು ಇಚ್ಛೆ ಇದ್ರೆ ನೀವು ಮಾಡು ಅಂತ ನಾ ಅವಾಗೇ ಹೇಳಿದ್ದ, ಮತ್ತು ಮಾಡ್ಯಾನು ಅವನು. ಆದ್ರೆ ಅದು ಎಲ್ಲಿ ಈ ಮೈನಾರಿಟಿ ಸಂಖ್ಯೆ ಹೆಚ್ಚದ ಅನ್ನೋದಕ್ಕಾಯಿತು, ಅಥವಾ ಅವನು ಕೆಳಗಿನ ಅವ್ರಿಗೇನು ಪಕ್ಷದ ಕೆಲಸಕ್ಕಾಗಿ ಅವನು ತೊಡಗಿಸಿದ್ರು. ಅವರು ಜಾಸ್ತಿ ಕಾಲ ಇಲ್ಲಿ ಕಳೀಲಿಲ್ಲ, ಎಲ್ಲಿ ಕ್ಷೇತ್ರದಲ್ಲಿ ಜಾಸ್ತಿ ಹೊರಗಡೆನೇ ಅಡ್ಡಾಡಿದ್ರು. ಅವ್ರ ಕಾರ್ಬಾರೆಲ್ಲ ಅವ್ರ PA ಆಮೇಲೆ ಸಣ್ಣ ಕೆಳಗಿನ ಕಾರ್ಯಕರ್ತರ ಕೈಯಾಗ ಕೊಟ್ಟು ಅವು ಏನಾದ್ರು ಗದ್ದಲ ಮಾಡೋದು ಅನ್ನೋ ಸಂಶಯ ನನಗಿನ್ನೂ ಪಕ್ಕ ಗೊತ್ತಾಗಿಲ್ಲ. ಬಟ್ ಅವರು ನನ್ನ ಪರವಾಗಿ ಅಂತೂ ಇದ್ರಪ್ಪ.
ನೀವು ನಿನ್ನೆ ವಿಜಯೋತ್ಸವ ಸಂದರ್ಭದಾಗ ನನಗೊಂದು ಆಸೆ ಏನಂತ ಹೇಳ್ಬೋದಾ?
ಈಗೂ ಹೇಳ್ತೀನಿ ರೀ, ನಾ ಏನನ್ನೋದು ಹೇಳ, ನನ್ನ ಮನಸ್ಸಿನಾಗ ಇರ್ತದೆ ಅದು, ಎಲ್ಲರಿಗೂ ಹೇಳಕ್ಕೆ ಮಾಡ್ಲದು ಅಲ್ಲ ಅದು.
ಅಲ್ಲ, ನೀವು ಹೇಳಿದ್ರೆ ನಮಗೂ ಒಂದು ಸ್ವಲ್ಪ ಗೊತ್ತಾಗ್ತೈತೆ ಅಂತ.
ನೋಡ್ರಿ, ಖಂಡಿತ ಅಲ್ರಿ, ನಾ ಎಷ್ಟು ಬರೀ ಒಂದೇ ಅಲ್ರಿ, ಎಷ್ಟು ಎಷ್ಟು ಇತಿಹಾಸ ನಿರ್ಮಾಣ ಆಗ್ಯದ ಬಿಜಾಪುರದಾಗ. ಯಾವಾರ ಗಂಡ ಮಗ 7 ಸಲ ಗೆದ್ದು ಬಂದಾನ ಬಿಜಾಪುರದಾಗ? ಹೇಳ್ರಿ ನೋಡೋಣ, ಇದು ಇತಿಹಾಸ ಅಲ್ಲ. ನಾ ಅದಕ್ಕೆ ಹೇಳ್ತಿದ್ದೆ, ಮುಂದೆ ಈ ಚುನಾವಣೆಯಲ್ಲಿ ಗೆಲ್ತೀನಿ ಅನ್ನೋದು ನನಗೆ ವಿಶ್ವಾಸ ಇತ್ತು, ನಾನು ಇತಿಹಾಸ ನಿರ್ಮಾಣ ಮಾಡ್ತೀನಿ ಅಂತೇಳಿ. ಇದು ಇತಿಹಾಸ ಹೌದಾ ಅಲ್ಲ ಹೇಳ್ರಿ. ಒಬ್ಬ ಯಾವರೇ ರಾಜ್ಯದಾಗಿರ್ತಕ್ಕಂಥ ದಲಿತ ರೆವಿನ್ಯೂ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಡ್ತಾನ? ಇದು ಅಲ್ಲೇನೇ ರೀ, ಇತಿಹಾಸ ಅಲ್ಲ. ಮತ್ತು ಇದನ್ನೇ ಪ್ರತಿಯೊಂದಕ್ಕೂ ನಾ ಇನ್ನೂ ಹೇಳೋದಿಲ್ಲ, ಭಾಳದ ಉದ್ದಾಗಿ ಹೇಳಿದ್ರೆ ರಾಜಕಾರಣದಲ್ಲಿ ಇತಿಹಾಸ ನಂದು, ನಾ ಇತಿಹಾಸ ನಿರ್ಮಾಣ ಮಾಡೀನಿ, ಮುಂದಾದರೂ ಮಾಡ್ತೀನಿ.
ಮೊನ್ನೆ ಬಿಜೆಪಿ ಸಭೆಯಲ್ಲಿ ಅಸಮಾಧಾನ ಕೂಡ ಒಂದು ಸ್ವಲ್ಪ ಹೊರಗೆ ಹಾಕಿದ್ರಿ, ಪಕ್ಷ ನಾನು ಸರಿಯಾಗಿ ಬಳಸ್ಕೊಳ್ಳಿಲ್ಲ, ಈಗೂ ಅಸಮಾಧಾನ ಮುಂದುವರೆದಿದೆ ಅಥವಾ ಈಗಾದರೂ?
ಅಕಸ್ಮಾತ್ ಇಲ್ಲ ನೋಡ್ರಿ, ನಾನು ನಿನ್ನೆ ಅಷ್ಟೇ ಅಲ್ಲ, ನಾನು ಹಿಂದೆನೂ ಕೂಡ ಈ ವಿಷಯವನ್ನು ಹೇಳೀನಿ. ನನಗೆ ಸಾಕಷ್ಟು ಅನುಭವ ಇತ್ತು ಜೀವನದಲ್ಲಿ. 40 ವರ್ಷ 20 ವರ್ಷ ನಾ ದೇಶ ರಾಜ್ಯದಲ್ಲಿ ನಾನು ಮಂತ್ರಿಯಾಗಿ ಸುಮಾರು 15-18 ವರ್ಷ ಲೋಕಸಭೆಯಲ್ಲಿ ಇದ್ದು ನನಗೆ ಸಾಕಷ್ಟು ಅನುಭವ ಇತ್ತು. ಆದರೆ ನನ್ನ ಪಕ್ಷ ನನ್ನ ಅಭಿಮಾನ ಇದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತಕ್ಕಂಥದ್ದು ನಾ ಹೇಳಿನಪ್ಪ, ಓಪನ್ ಆಗಿ ಹೇಳಿನಿ. ಅದೇನು ಮುಚ್ಚು ಕದ್ದಿದೆ ಏನು ಕೆಲಸ ಅಲ್ಲ, ಬಳಸ್ಕೊಳ್ಳಿಲ್ಲ ಅಂತ ಹೇಳಿನಿ. ಅವ್ರು ಯಾಕೆ ಬಳಸ್ಕೊಂಡ್ರು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು, ನಮ್ಮ ಪಕ್ಷದವ್ರಿಗೆ.
ಮುಂದಾರ ಬಳಸ್ಕೋತಾರಲ್ಲ.
ಅವ್ರಿಗೆ ಬಿಟ್ಟಿದ್ರಿ ಅದು. ಬರ್ರಪ್ಪ ಕೆಲಸ ಮಾಡಂದ್ರೆ ಮಾಡ್ತೇವೆ. ಆದ್ರೆ ನಾವು ನಂದು ಸ್ವಭಾವ ಹೆಂಗಂದ್ರೆ, ನನಗೆ ಟಿಕೆಟ್ ಬೇಕ್ರಿ ಅಂತ ಹೋಗಿ ಯಾರ ಮನೆ ಮುಂದೆ ಬಾಗಿಲಿಗೆ ನಿಂದ್ರದು, ನನ್ನ ಮಂತ್ರಿ ಬೇಕ್ರಿ ಅಂಥೇಳಿ ಇನ್ನೊಬ್ಬರ ಮನೆ ಬಾಗಿಲು ಮುಂದಿದ್ದು ನನ್ನ ಜೀವನದಾಗಿಲ್ಲ. ನಾನು ಸ್ವಾಭಿಮಾನ ಮನುಷ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಒಂದೇ ಒಂದು ಕೊಡುಗೆ ಏನಪ್ಪ ಅಂತಂದ್ರೆ ಏನು, ಆತ್ಮವಿಶ್ವಾಸ. ಅದನ್ನು ಕೊಟ್ಟು ಹೋಗ್ಯಾರ. ನಾ ಸ್ವಾಭಿಮಾನಿ, ನಾ ಯಾರ ಕೈಗೂ ಕೂಡ ನಾನು ಹತ್ರ ಹೋಗಿಲ್ಲ, ನಾ ಯಾವತ್ತೂ ಕೂಡ ಏನೂ ಬೇಡಿಲ್ಲ. ಕೊಟ್ರ ಕೊಟ್ಟರು, ಕೊಟ್ರ ಚಾರಣೆ, ಕೊಟ್ಟಿಲ್ಲ ಅಂದ್ರೆ ಬಾರಣೆ. ಇದು ನನ್ನ ಖಂಡಿತ. ಇದು ಈಗೂ ಅಷ್ಟೇ, ನಾನು ಯಾವುದೂ ವ್ಯತ್ಯಾಸ. ಮತ್ತು ನನಗೆ ಜೀವನದಲ್ಲಿ ಏನಿದ್ರು ಇದು MP ಆದರೂ ಅಟ್ಟೆ ಅದ, ಬಿಟ್ಟರು ಅಟ್ಟೆ ಅದ, ಮಂತ್ರಿ ಆದರೂ ಅಟ್ಟೆ ಅದ, ಬಿಟ್ಟರು ಅಟ್ಟೆ. ದೇವ್ರು ಎರಡು ರೊಟ್ಟಿ ಕೊಟ್ಟಾನಪ್ಪ, ಬಂಗಾರ ಅಂತ ಸಂಸಾರ ಕೊಟ್ಟಾನ, ಮಕ್ಕಳನ್ನ ಕೊಟ್ಟಾನ, ನಾನು ಆರಾಮಾಗಿರ್ತೀನಿ. ಇಲ್ಲ ಕೆಲಸಕ್ಕೆ ಹಚ್ಚದನಂದ್ರೆ ಅವ್ರ ಜೋಡಿ ಪಕ್ಷದ ಕೆಲಸ ಮಾಡಿ ಪಕ್ಷ ಬೆಳೆಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈಗಾದರೂ ಮೊನ್ನೆ ಹೇಳಿದ್ದೀನಿ ನಾನು ನಮ್ಮ ಪಕ್ಷದ ಸಭೆಯಲ್ಲಿ, ನಾವೊಂದು ವೇಳೆ ಈ ಪಕ್ಷವನ್ನು ರಿಟೈರ್ ಆಗ್ತೇವೆ ಅಂಥೇಳಿ ನಾವು ಅಂದರೆ ನನ್ನ ಸಮಾಜದ ಜನ ಈ ಭಾರತೀಯ ಜನತಾ ಪಕ್ಷದ ಕೈ ಬಿಟ್ಟಿತೇನೋ ಅಂತಕ್ಕಂಥ ಚಿಂತೆ ನನ್ನ ಮನಸ್ಸಿನಲ್ಲದ. ಅದಕ್ಕಾಗಿ ಅದು ಎಲ್ಲವೂ ಆಗುವುದಕ್ಕಿಂತಲೂ ಮುಂಚೆನೇ ಇಡೀ ರಾಜ್ಯದಲ್ಲಿ ನನ್ನ ಸಮಾಜದ ಸಂಘಟನೆಯನ್ನು ಮಾಡಬೇಕು. ಹೌದೇನಾದರೂ ಮಾಡಿ ಒಟ್ಟು ಯಾವುದೇ ಕಾರಣಕ್ಕೆ ಈ ಭಾರತೀಯ ಜನತಾ ಪಕ್ಷ ಬಿಟ್ಟು ಅವು ಹೊರಗೆ ಹೋಗಬಾರ್ದು ಅಂತಕ್ಕಂಥ ಚಿಂತನೆ ನನ್ನ ಮನಸ್ಸಿನಲ್ಲದ. ಆ ಕೆಲಸನೂ ಕೂಡ ಮುಂದಿನ ದಿನಮಾನಗಳಲ್ಲಿ ನಾನು ಮಾಡ್ತೀನಿ. ಹಿಂದೂ ನಾ ಮಾಡೀನಿ, ಆದರೆ ಏನು ತೆರೆಯ ಮರೆಯಲ್ಲಿ ನನ್ನ ಸಮಾಜವನ್ನು ಕಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಬರೀ ಎಲ್ಲಪ್ಪ ಬಿಜಾಪುರ ಅಥವಾ ನಮ್ಮ ಡಿವಿಷನ್ ಅಷ್ಟೇ ಅಲ್ಲ, ಮೈಸೂರಿನಿಂದ ಬಿಜಾಪುರವರೆಗೂ ನನ್ನ ಪಕ್ಷದ ನಮ್ಮ ಸಮಾಜದ ಜನರನ್ನು ಈ ಪಕ್ಷಕ್ಕೆ ಒಲಿಸ್ತಕ್ಕಂಥ ಪ್ರಯಾಸ ತೆರೆಯ ಮರೆಯಲ್ಲಿ ನಾನು ಮಾಡಿದ್ದೀನಿ. ಅದು ನನಗೆ ಗೊತ್ತದ, ನನಗೆ ನನ್ನ ಪಕ್ಷದವ್ರಿಗೂ ಅದು ಗೊತ್ತದ ಅಂತಕ್ಕಂಥದ್ದು ಕೂಡ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ನಿಮ್ಮ ಆಪ್ತರು, ಅತಿ ಆಪ್ತರು ಎಲ್ಲರೂ ಕೂಡ ನಿಮ್ಮ ಟಿಕೆಟ್ ಕೊಡಿಸ್ಲಿಕ್ಕೆ ಶತಪ್ರಯತ್ನ ಮಾಡಿದ್ರು, ಆದರೂ ಟಿಕೆಟ್ ಪಡೆದ್ರಿ. ಏನ
ನೋಡ್ರಿ, ಅವ್ರು ಯಾರು ನೀವು ಕೇಳಿದ್ರೆ ಯಾರೇ ಅಪರ್ ಕಾಸ್ಟ್ನವ್ರು ಕೇಳಿದ್ರೆ ಟಿಕೆಟ್ ನಂದು ಏನಿಲ್ಲ, ನಮ್ಮ ಸಮಾಜದವ್ರು ಕೇಳಾರ. ಅದು ಅವ್ರಿಗೇನು ರಿಸ್ಟ್ರಿಕ್ಷನ್ ಕೇಳಬಾರ್ದು ಅಂತ ಎಲ್ಲಿ ಅದಾನ, ಅಥವಾ ಏನು ramesh jigajinagi ನಿತ್ತಲ್ಲಿ ನಾನು ನಿಂದಿರಬಾರ್ದು ಅಂತ ಏನು ಬಾಂಡ್ ಬರೆದು ಕೊಟ್ಟಾರ ನಮ್ಗೆ? ಯಾರೇ ಸಮಾಜದವರು ಎಲ್ಲರಿಗೆ ಅವ್ರಿಗೆ ವೈಯಕ್ತಿಕ ಸ್ವಾತಂತ್ರ್ಯ ಇರ್ತದೆ. ಇದು ಪಕ್ಷದ ಯಾರ ಇಚ್ಛೆ ಇರ್ತದೆ ಅವ್ರು ಕೇಳ್ತಾರಪ್ಪ. ಯಾರಿಗೆ ಕೊಡಬೇಕು ಬಿಡಬೇಕು ಅನ್ನೋದು ನಿರ್ಣಯ ಪಕ್ಷದವ್ರಿಗೆ ಬಿಟ್ಟದ್ದು. ಆದರೆ ಇಲ್ಲಿಲ್ಲ ramesh jigajinagi ಇಲ್ಲ ಅಂದ್ರೆ ಇದು ಬೇರೆ ಕೆಲಸ ಆಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿರಬೇಕು ನಮ್ಮ ಪಕ್ಷದವ್ರಿಗೆ. ಅದಕ್ಕಾಗಿ ನನಗೆ ಇಲ್ಲೇ ಇರಲಿ ಅಂತೇಳಿ ಇಲ್ಲೇ ಕೊಟ್ಟಾರಪ್ಪ.
ನಿಮ್ಮ ಅನಾರೋಗ್ಯ ಒಂದು ನೆಪ ಮಾಡ್ಕೊಂಡು ಡೆಲ್ಲಿವರೆಗೂ ಹೈಕಮಾಂಡ್ವರೆಗೂ ಮಾಹಿತಿ ಕಳಿಸ್ತಿದ್ರಿ.
ನನಗೆ ನೋಡ್ರಿ, ನೀವು ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಹೇಳಿದ್ರು ಅಷ್ಟೇ, ಅದೇನೇನು ಸಂಬಂಧ ಇಲ್ಲ. ನಂದ್ಯಾಕೆ ಅನಾರೋಗ್ಯಪ್ಪ? ಅಲ್ಲಿ ನಂದ್ಯಾಕೆ ಅನಾರೋಗ್ಯ? ನಾನು ಚೆನ್ನಾಗೇ ಇದ್ದ ನೋಡಿರಿಲ್ಲ. ಅಲ್ಲಿ ಏನೋ ಒಂದು ಸ್ವಲ್ಪ ಇದು ತಪ್ಪಿತ್ತು. ಹೊರಗೆ ಬಂದ ತಕ್ಷಣ ನಾನು ಚುನಾವಣೆ ಪ್ರಚಾರ ಪ್ರಾರಂಭ ಮಾಡೀನಿ. ನಾ ಏನು ನನಗೆ ರೆಸ್ಟ್ ಬೇಕು, ನಾ ಮನ್ಯಾಗ ಇರ್ತೀನಿ, ಭಾಳ ಆರಾಮ್ ತಪ್ಪದ ಅಂತೇಳಿ ನಾನೇನು ಕೂತ್ಕೊಳ್ಳಿಲ್ಲ ಮನ್ಯಾಗ. ನಮಸ್ಕಾರ, ಕೂಡ್ರಿ.